ಎಲ್ಲರಿಗೂ ನಮಸ್ಕಾರ. Welcome to Kavitha's Kitchen. ಇವತ್ತಿನ ರೆಸಿಪಿ ಹೀರೆಕಾಯಿ ಬಜ್ಜಿ. ಸೌತ್ ಇಂಡಿಯನ್ನಲ್ಲಿ ಇದು ತುಂಬ ಫೇಮಸ್ಸು, ತುಂಬಾ ರುಚಿಯಾಗಿರುತ್ತೆ. ಚಟ್ನಿ ಜೊತೆಗೆ ಸರ್ವ್ ಮಾಡ್ಬೋದು. ಬನ್ನಿ ಈ ಹೀರೆಕಾಯಿ ಬಜ್ಜಿ ಹೇಗೆ ಮಾಡೋದು, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನು ಅಂತ ನೋಡೋಣ. ಇಲ್ಲಿ ನಾನು ಒಂದು ಹೀರೆಕಾಯಿನಲ್ಲಿ ಅರ್ಧ ಹೀರೆಕಾಯಿನ ತೊಗೊಂಡಿದ್ದೀನಿ. ಮೇಲಿನ ಸಿಪ್ಪೆನ ಪೀಲರ್ನ ಸಹಾಯದಿಂದ ತಗೊಂಬಿಡಬೇಕು. ಒಂದು ಜ್ಞಾಪಕ ಇರಲಿ, ಹೀರೆಕಾಯಿ ಎಳೆದಾಗಿರಬೇಕು, ಕಹಿ ಇರಬಾರ್ದು. ಸೊ ನೋಡಿಬಿಟ್ಟು ತಗೋಬೇಕು. ಇಲ್ಲಿ ನಾನು ಸೆಲೆಕ್ಟ್ ಮಾಡಿರೋ ಹೀರೆಕಾಯಿ ಎಳೆದಾಗಿದೆ. ಈಗ ನೋಡಿ, ಈ ಥರ ದುಂಡನೆ ಆಕಾರದಲ್ಲಿ ಕಟ್ ಮಾಡ್ಕೋಬೇಕು. ಎಲ್ಲನೂ ಕಟ್ ಮಾಡಿದ್ದಾಯಿತು, ಸೈಡಿಗೆ ಎತ್ತಿಟ್ಕೋಬೇಕು. ಒಂದು ಪಾತ್ರೆಗೆ ಅರ್ಧ ಕಪ್ಪಿನಷ್ಟು ಕಡಲೆಬೇಳೆ ಹಿಟ್ಟು, ಅರ್ಧ ಟೇಬಲ್ ಸ್ಪೂನ್ ಪುಡಿ ಉಪ್ಪು, ಒನ್ ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, ಅರ್ಧ ಟೀ ಸ್ಪೂನ್ ಜೀರಿಗೆ, ಒಂದು ಚಿಟಿಕೆಯಷ್ಟು ಸೋಡಾ, ಇಲ್ಲಿ ಒಂದು ಚಮಚದಷ್ಟು ಬಿಸಿ ಎಣ್ಣೆ. ಬಿಸಿ ಎಣ್ಣೆನೇ ಹಾಕ್ಕೊಂಡು ಕಲಿಸ್ಕೋಬೇಕು, ಗರಿ ಗರಿಯಾಗಿ ಬರುತ್ತೆ. ಸೊ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು, ಒಂದೇ ಸರಿಗೆ ನೀರು ಹಾಕ್ಕೋಬಾರ್ದು. ನೋಡಿ, ನಾನು ಕಲಿಸ್ತಾ ಇದ್ದೀನಲ್ಲ, ಇದೇ ಥರನೇ ಕಲಿಸ್ಕೋಬೇಕು. ಒಂದೇ ಡೈರೆಕ್ಷನಲ್ಲಿ ಕೈಯಿಂದ ತಿರುಗಿಸ್ಕೋಬೇಕು. ಈ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು. ಸುಮಾರು ಒಂದು ಮೂರು ನಿಮಿಷಗಳ ಕಾಲ ಇದೇ ಥರನೇ ಒಂದೇ ಡೈರೆಕ್ಷನಲ್ಲಿ ತಿರುಗಿಸ್ಕೋಬೇಕು. ಹೀರೆಕಾಯಿನ ಅದ್ಬಿಟ್ಟು ಕಾದಿರೋ ಎಣ್ಣೆಯಲ್ಲಿ ಹಾಕ್ಕೋಬೇಕು. ಇಲ್ಲಿ ಉರಿನ ಜಾಸ್ತಿಯಾಗಿ ಇಟ್ಕೊಳೋ ಹಾಗಿಲ್ಲ, ಮಂದ ಉರಿನಲ್ಲೇ ಇದನ್ನು ಫ್ರೈ ಮಾಡ್ಕೋಬೇಕು. ಉರಿನ ಏನಾದರೂ ಜೋರಾಗಿ ಇಟ್ಕೊಂಡ್ರೆ ಮೇಲೆಲ್ಲ ಕಪ್ಪಾಗುತ್ತೆ, ಒಳಗಡೆ ಬೆಂದಿರಲ್ಲ. ಸುಮಾರು ಒಂದು ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ಬೇಯಿಸ್ಕೋಬೇಕು. ಉರಿನ ಜೋರಾಗಿ ಇಟ್ಕೋಬಾರ್ದು. ಸೊ ರೆಡಿ ಆಯಿತು. ತುಂಬ ಫ್ಲಫಿಯಾಗಿ ಬಂದಿದೆ, ಟೇಸ್ಟು ಕೂಡ ಚೆನ್ನಾಗಿದೆ. ಸೊ ಆದ್ದರಿಂದ ಇದನ್ನು ಟ್ರೈ ಮಾಡಿ.
ನೆಕ್ಸ್ಟ್ ಬ್ಯಾಚ್ ಕೂಡ ಹಾಕ್ಕೋಬೋದು. ಹೀರೆಕಾಯಿ ಬಜ್ಜಿನ ಸಂಜೆ ಸ್ನ್ಯಾಕ್ಸಿಗೆ ಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡ್ಬೋದು. ಹೇಗಿದ್ರೂ ಮಳೆಗಾಲ ಬಂದಿದೆ, ಸೊ ಇದನ್ನು ಈವ್ನಿಂಗ್ ಸ್ನ್ಯಾಕ್ಸಾಗಿ ತೊಗೋಬೋದು. ಈ ಹೀರೆಕಾಯಿ ಬಜ್ಜಿ ನಿಮಗಿಷ್ಟ ಆಯಿತಾ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನು ಮಾಡ್ಕೊಳ್ಳಿ.